ನಮಸ್ಕಾರ ಸ್ನೇಹಿತರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರ, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಬಹಳ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಇವತ್ತು ನಡೀತು ವೀಕ್ಷಕರೇ. ಹೌದು, ಅಶ್ವಿನಿ ಗೌಡವನ್ನ ಎತ್ತಲಾರದೆ ಪದಾಡಿದ್ದಾರೆ ಗಿಲ್ಲಿ ನಟ ಅವರು. ಆದರೂ ಶಿಳ್ಳೆ ಸಿಕ್ಕಿದ್ದು ಈ ಜೋಡಿಗೆನೆ. ಸಿಕ್ಕಾಪಟ್ಟೆ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಸೊ ಬನ್ನಿ ಈ ಒಂದು ವಿಡಿಯೋನ ನೋಡ್ಕೊಂಬರೋಣ. ಈ ಒಂದು ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, Kannada Bigg Boss Kannada season ಹನ್ನೆರಡನೇ ಸೀಸನ್ನಲ್ಲಿ ವೀಕ್ಷಕರನ್ನ ಮೆಚ್ಚಿಸಿ ಗಳಿಸ್ತಾ ಮುನ್ನುಗ್ತಾ ಇದೆ. ಮನೆಯೊಳಗೆ ಇರುವ ಮಹಿಳಾ ಮಣಿಗಳ ಕಿತ್ತಾಟ ಕೊಂಚ ಹೆಚ್ಚಾಗಿದ್ರು ಆಗಾಗ ಸಿಗ್ತಿರೋ twist and turn Bigg Boss ಮುಂದೆ ಪ್ರೇಕ್ಷಕರನ್ನ ಕೂರುವಂತೆ ಮಾಡ್ತಿದೆ. ಏನೋ ವೈಲ್ಡ್ ಕಾರ್ಡ್ ಮೂಲಕ ರಘು, ರಿಷಾ ಹಾಗೂ ಸೂರಜ್ ಈ ಮೂವರು ಎಂಟ್ರಿ ಕೊಟ್ಟ ಮೇಲೆ ಇನ್ನಷ್ಟು ಕಳೆ ಬಂದಿದೆ. ಹಿಂದೆಗಿಂತಲೂ ಈ ಬಾರಿ ಬಿಗ್ ಬಾಸ್ ಹೆಚ್ಚು ಜನಪ್ರಿಯತೆ ಪಡೆದುಕೊಂಡಿದೆ. ಹೀಗಾಗಿ ಬಹಳ ವರ್ಷಗಳ ಬಳಿಕ ಟಿ ಆರ್ ಪಿ ಹೆಚ್ಚಿರುವಂಥದ್ದು. ಕಾಸ್ ಜಿ ಕನ್ನಡವನ್ನ ಹಿಂದಿಕ್ಕಿ ನಂಬರ್ ನಂಬರ್ ಒನ್ ಸ್ಥಾನಕ್ಕೇರಿದೆ. ಇಂದು ಬಿಗ್ ಬಾಸ್ಗಿಂತ ಜನಪ್ರಿಯತೆಯನ್ನ ಸಾರಿ ಹೇಳ್ತಾ ಇದೆ. ಸದ್ಯ ವೀಕ್ಷಕರ ನೆಚ್ಚಿನ ಸ್ಪರ್ಧಿಗಳಲ್ಲಿ ಗಿಲ್ಲಿ ನಟ ಹಾಗೂ ರಕ್ಷಿತಾ ಶೆಟ್ಟಿಗೆ ಹೆಚ್ಚು ಫಾಲೋವರ್ಸ್ ಹುಟ್ಟಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರ ಫೋಟೋಗಳನ್ನ, ವಿಡಿಯೋಗಳನ್ನ ಶೇರ್ ಮಾಡುವ ಮೂಲಕ ತಮ್ಮ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಅದರಲ್ಲೂ ಗಿಲ್ಲಿ ನಟ ಕಾಮಿಡಿ ಪಂಚ್ಗಳಿಗೆ ವೀಕ್ಷಕರು ಟಿವಿ ಬಿಟ್ಟು ಎದ್ದೇಳ್ತಾ ಇಲ್ಲ. ಅದರಲ್ಲೂ ಇವತ್ತಿನ ಎಪಿಸೋಡ್ನ ಕೊನೆಯ ಕ್ಷಣಗಳು ಕಿರುತೆರೆ ವೀಕ್ಷಕರಿಗೆ ಸಿಕ್ಕಾಪಟ್ಟ ಮನರಂಜನೆ ನೀಡಿದೆ. ಹೌದು, ರಘು ಕ್ಯಾಪ್ಟನ್ ಆಗಿರುವ ಈ ವಾರವನ್ನ ಬಿಗ್ ಬಾಸ್ ಕಾಲೇಜ್ ಹಾಗೂ ಸ್ಟೂಡೆಂಟ್ಗಳ ಟಾಸ್ಕ್ ಕೊಟ್ಟಿದೆ. ಹೀಗಾಗಿ ರಘು ಕಾಲೇಜ್ ಪ್ರಿನ್ಸಿಪಾಲ್ ಆಗಿದ್ದಾರೆ, ಉಳಿದವರು ಸ್ಟೂಡೆಂಟ್ಗಳಾಗಿದ್ದಾರೆ. ಈ ಟಾಸ್ಕ್ನಲ್ಲಿ ಗಿಲ್ಲಿ ನಟ, ಚಂದ್ರಪ್ರಭಾ, ಸೂರಜ್ ಸೇರಿದಂತೆ ಎಲ್ಲರೂ ಉತ್ತಮ ಪ್ರದರ್ಶನ ಕೊಟ್ಟಿದ್ದಾರೆ. ಇದರ ಭಾಗವಾಗಿ ಬಿಗ್ ಬಾಸ್ ಕಾಲೇಜಿನಲ್ಲಿ ಫಸ್ಟ್ ನಡೆದಿದೆ. ಇದರಲ್ಲೇ ಸ್ಟೂಡೆಂಟ್ಗಳಾಗಿರುವ ಮನೆಯವರು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ನಡೆಯುತ್ತಿರುವ ಫೆಸ್ಟ್ಗೆ ಇಬ್ಬರು ನಟಿಯರು ಅತಿಥಿಗಳಾಗಿ ಆಗಮಿಸಿದ್ರು. ಅದರಲ್ಲಿ ಒಬ್ಬರು ಕಾಶಿ ಕನ್ನಡದ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಸುಷ್ಮಾ ರಾವ್ ಹಾಗೂ ಇಬ್ಬರು ಪ್ರಿಯಾ ಆಚಾರ್. ಇವರ ಸಮ್ಮುಖದಲ್ಲಿ ಮನೆಯ ಸದಸ್ಯರು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಇವರಲ್ಲಿ ಸೂರಜ್ ಕೂಡ ಕಾವ್ಯ ಜೋಡಿ ರೊಮ್ಯಾಂಟಿಕ್ ಸ್ಟೆಪ್ ಹಾಕಿದ್ರೆ. ಒಪ್ಪಿ ಹಾಡಿಗೆ ಚಂದ್ರಪ್ರಭಾ, ಧ್ರುವ ಅಂತ ಹಾಗೂ ಅಭಿಷೇಕ್ ಹೆಜ್ಜೆ ಹಾಕಿದ್ರು. ಈ ಎರಡು ಡ್ಯಾನ್ಸ್ಗಳಿಗೆ ಮೆಚ್ಚುಗೆ ಸಿಕ್ಕಿದ್ವು. ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅಶ್ವಿನಿ ಗೌಡ ಹಾಗೂ ಗಿಲ್ಲಿ ನಟ ಇಬ್ಬರು ಅಭಿ ಸಿನಿಮಾದ ಸುಮ್ ಸುಮ್ನೆ ಓಳು ಬಿಡೋ ಸುಂದರಿ ಹಾಡಿಗೆ ಹೆಜ್ಜೆ ಹಾಕಿದ್ರು. ಹಾವು ಮುಂಗ್ಸಿಯಂತೆ ಹಾಡ್ತಿರುವ ಇಬ್ಬರಿಗೂ ಒಂದೇ ಹಾಡಿಗೆ ಸ್ಟೆಪ್ ಹಾಕುವ ಪರಿಸ್ಥಿತಿ ಎದುರಾಗಿತ್ತು. ಇಬ್ಬರು ಚಾಲೆಂಜ್ ಆಗಿ ತೆಗೆದುಕೊಂಡಿದ್ರು. ಅದರಲ್ಲಿ ಗಿಲ್ಲಿ ನಟ ಅಶ್ವಿನಿ ಗೌಡರನ್ನ ಎತ್ತಿ ಪರದಾಡಲು ದೃಶ್ಯ ವೀಕ್ಷಕರಿಗೆ ಮನರಂಜನೆ ಕೊಟ್ಟಿದೆ. ಹಾಗೆ ಈ ಜೋಡಿ ತೀರ್ಪುಗಾರರ ಗಮನ ಸೆಳೆಯುವಲ್ಲಿ ಯಶಸ್ವಿ ಆಯಿತು. ಏನೋ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿದಿನ ಅಶ್ವಿನಿ ಗೌಡ, ಕಾವ್ಯ ಹಾಗೂ ರಕ್ಷಿತಾ ಶೆಟ್ಟಿ ಮಧ್ಯೆ ಕಿತ್ತಾಟ ನಡೆಯುತ್ತಲೇ ಇದೆ. ಒಂದಲ್ಲ ಒಂದು ವಿಷಯಕ್ಕೆ ಈ ಮೂವರು ಕಿತ್ತಾಡ್ತಲೇ ಇರ್ತಾರೆ. ಆದರೆ ಇವತ್ತು ಬಹಳ ಎಂಟರ್ಟೈನ್ಮೆಂಟ್ ಸಿಕ್ತು ಅಂತಾನೆ ಅನ್ಕೋಬಹುದು ವೀಕ್ಷಕರ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟನ ಅಭಿಮಾನಿಗಳು ಇನ್ನಷ್ಟು ಹೆಚ್ಚಾಗಿದ್ದಾರೆ. ಇವತ್ತು ಗಿಲ್ಲಿ ಹಾಗೂ ಅಶ್ವಿನಿ ಗೌಡ ಅವರ ಕಾಂಪಿಟೇಷನ್ ಹಾಗೆ ಒಂದು ಕಾಮಿಡಿ ಆಗಿರ್ಬೋದು, ಗಲಾಟೆ ಆಗಿರ್ಬೋದು, ಎಲ್ಲವೂ ಕೂಡ ಸೂಪರ್ ಆಗಿರುತ್ತದೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ. ಹಾಗೆ ಲಕ್ಷ್ಮಿ ಆ, ಈ ಒಂದು ಸೀರಿಯಲ್ನ ಬಂದಿದ್ದಂತಹ ಎಲ್ಲರೂ ಕೂಡ ಆ, ಇವತ್ತು ಗೆಸ್ಟ್ ಆಗಿ ಬಂದಿದ್ರು. ಸೊ ಇವತ್ತು ಕೂಡ ಎಂಟರ್ಟೈನ್ಮೆಂಟ್, ಫುಲ್ ಎಂಟರ್ಟೈನ್ಮೆಂಟ್ ಸಖತ್ತಾಗಿ ಸಿಕ್ತು ವೀಕ್ಷಕರಿಗೆ ಅಂತಾನೆ ಅನ್ಕೊಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ನೀವು ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.